ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಅದರಲ್ಲಿ ಈ ಭಾಗದಲ್ಲಿ ಶಿವನ ದೂರ್ವಾಸಾವತಾರ ಹಾಗೂ ಹನುಮದಾವತಾರಗಳ ವರ್ಣನೆಯನ್ನು ಕೇಳೋಣ. ನಂದೀಶ್ವರನು ಹೇಳುತ್ತಾನೆ, ಮಹಾಮುನಿಯೇ, ಈಗ ನೀನು ಈಗ ನೀವು ಶಂಕರನು ಧರ್ಮಕ್ಕಾಗಿ ದೂರ್ವಾಸನಾಗಿ ಪ್ರಕಟನಾದ ಶಂಭುವಿನ ಇನ್ನೊಂದು ಚರಿತ್ರವನ್ನು ಪ್ರೇಮದಿಂದ ಶ್ರವಣಿಸಿರಿ. ಅನಸೂಯೆಯ ಪತಿ ಬ್ರಹ್ಮವೇತ್ತ ತಪಸ್ವಿ ಅತ್ರಿಯು ಬ್ರಹ್ಮದೇವರ ನಿರ್ದೇಶದಂತೆ ಪತ್ನಿ ಸಹಿತ ವೃಕ್ಷಕುಲ ಪರ್ವತಕ್ಕೆ ಹೋಗಿ ಪುತ್ರ ಕಾಮನೆಯಿಂದ ಘೋರ ತಪಸ್ಸು ಮಾಡಿದರು. ಅವರ ತಪಸ್ಸಿನಿಂದ ಪ್ರಸನ್ನರಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಅತ್ರಿಯ ಆಶ್ರಮಕ್ಕೆ ಹೋಗಿ, ನಾವು ಮೂವರು ಜಗತ್ತಿನ ಈಶ್ವರರಾಗಿದ್ದೇವೆ ಎಂದು ಹೇಳಿದರು. ತಮ್ಮ ಅಂಶದಿಂದ ನಿಮಗೆ ಮೂವರು ಪುತ್ರರಾಗುವರು. ಅವರು ಮೂರು ಲೋಕಗಳಲ್ಲಿ ವಿಖ್ಯಾತರಾಗಿ ತಂದೆ ತಾಯಿಯರ ಕೀರ್ತಿಯನ್ನು ಹೆಚ್ಚಿಸುವರು ಎಂಬ ವರವನ್ನು ಕೊಟ್ಟು ತ್ರಿಮೂರ್ತಿಗಳು ಹೊರಟು ಹೋದರು. ಬ್ರಹ್ಮದೇವರ ಅಂಶದಿಂದ ಚಂದ್ರನಾದನು. ಅವನನ್ನು ದೇವತೆಗಳು ಸಮುದ್ರದಲ್ಲಿ ಹಾಕಿದಾಗ ಸಮುದ್ರದಿಂದ ಪ್ರಕಟನಾದನು. ವಿಷ್ಣುವಿನ ಅಂಶದಿಂದ ಶ್ರೇಷ್ಠ ಸನ್ಯಾಸ ಪದ್ಧತಿಯನ್ನು ಪ್ರಚಲಿತಗೊಳಿಸುವ ದತ್ತನು ಉತ್ಪನ್ನನಾದನು. ರುದ್ರನ ಅಂಶದಿಂದ ಮುನಿವರ್ಯ ದೂರ್ವಾಸರು ಆವಿರ್ಭವಿಸಿದರು. ಈ ದೂರ್ವಾಸರು ಅಂಬರೀಷ ಮಹಾರಾಜನನ್ನು ಪರೀಕ್ಷಿಸಿದ್ದರು. ಸುದರ್ಶನ ಚಕ್ರವು ಇವರನ್ನು ಬೆನ್ನಟ್ಟಿದಾಗ ಶಿವನ ಆದೇಶದಂತೆ ಅಂಬರೀಷನು ಪ್ರಾರ್ಥಿಸಿದಾಗ ಸುದರ್ಶನ ಚಕ್ರವು ಶಾಂತವಾಯಿತು. ಇವರು ಭಗವಾನ್ ರಾಮನನ್ನೂ ಪರೀಕ್ಷಿಸಿದ್ದರು. ಕಾಲನು ಮುನಿಯ ವೇಷವನ್ನು ಧರಿಸಿ ಬಂದು ಶ್ರೀರಾಮನಲ್ಲಿ, ನನ್ನೊಂದಿಗೆ ಮಾತುಕತೆ ನಡೆಯುವಾಗ ನಿನ್ನ ಬಳಿ ಯಾರೂ ಬರಬಾರದು, ಯಾರಾದರೂ ಹಾಗೆ ಬಂದರೆ ಅವರನ್ನು ತ್ಯಜಿಸಬೇಕಾದೀತು ಎಂದು ಷರತ್ತನ್ನು ಮಾಡಿದ್ದರು. ಅವರು ಶ್ರೀರಾಮಚಂದ್ರನ ಅವತಾರ ಸಮಾಪ್ತಿಯನ್ನು ತಿಳಿಸುವ ಸಲುವಾಗಿ ಬಂದಿದ್ದರು. ಆದರೆ ದೂರ್ವಾಸರು ಹಠದಿಂದ ಲಕ್ಷ್ಮಣನನ್ನು ಒಳಗೆ ಕಳಿಸಿದರು. ಆಗ ಶ್ರೀರಾಮನು ಲಕ್ಷ್ಮಣನನ್ನು ಕೂಡಲೇ ತ್ಯಜಿಸಿದನು. ಇವರು ಭಗವಾನ್ ಶ್ರೀಕೃಷ್ಣನನ್ನು ಪರೀಕ್ಷಿಸಿ ತಾನು ರಥದಲ್ಲಿ ಕುಳಿತು ಕೃಷ್ಣ ರುಕ್ಮಿಣಿಯರಿಂದ ರಥವನ್ನು ಎಳೆಸಿದ್ದರು. ಹೀಗೆ ದೂರ್ವಾಸ ಮುನಿಗಳು ಅನೇಕ ವಿಚಿತ್ರ ಚರಿತ್ರೆಗಳನ್ನು ನಡೆಸಿದ್ದರು. ಮುನಿಯೇ, ಇನ್ನು ನೀವು ಹನುಮಂತನ ಚರಿತ್ರವನ್ನು ಶ್ರವಣಿಸಿರಿ. ಹನುಮದ್ ರೂಪದಿಂದ ಶಿವನು ಅನೇಕ ಉತ್ತಮ ಲೀಲೆಗಳನ್ನು ನಡೆಸಿದ್ದನು. ಪ್ರವರ, ಇದೇ ರೂಪದಿಂದ ಮಹೇಶ್ವರನು ಭಗವಾನ್ ರಾಮನ ಪರಮಹಿತವನ್ನು ಮಾಡಿದ್ದನು. ಇವೆಲ್ಲ ಚರಿತ್ರವು ಎಲ್ಲ ರೀತಿಯ ಸುಖಗಳನ್ನು ಕೊಡುವುದಾಗಿದೆ. ಅವನ್ನು ಆದರದಿಂದ ಕೇಳಿರಿ. ಒಮ್ಮೆ ಅತ್ಯಂತ ಅದ್ಭುತ ಲೀಲೆಗಳನ್ನು ಮಾಡುವ ಗುಣಶಾಲಿ ಭಗವಾನ್ ಶಂಭುವಿಗೆ ವಿಷ್ಣುವಿನ ಮೋಹಿನಿ ರೂಪದ ದರ್ಶನ ಪ್ರಾಪ್ತವಾದಾಗ ಅವನು ಕಾಮದೇವನ ಬಾಣದಿಂದ ಘಾಸಿಯಾದಂತೆ ಕ್ಷುಬ್ಧನಾದನು. ಆಗ ಆ ಪರಮೇಶ್ವರನು ರಾಮಕಾರ್ಯದ ಸಿದ್ಧಿಗಾಗಿ ತನ್ನ ವೀರ್ಯಪಾತ ಮಾಡಿದನು. ಆಗ ಸಪ್ತರ್ಷಿಗಳು ಆ ವೀರ್ಯವನ್ನು ಪತ್ರ ಪುಟಕದಲ್ಲಿ ಸ್ಥಾಪಿಸಿದರು. ಏಕೆಂದರೆ ಶಿವನೇ ರಾಮಕಾರ್ಯಕ್ಕಾಗಿ ಆದರದಿಂದ ಅವರ ಮನಸ್ಸಿನಲ್ಲಿ ಹೀಗೆ ಪ್ರೇರೇಪಿಸಿದ್ದನು. ಅನಂತರ ಆ ಮಹರ್ಷಿಗಳು ಶಂಭುವಿನ ಆ ವೀರ್ಯವನ್ನು ರಾಮಕಾರ್ಯದ ಸಿದ್ಧಿಗಾಗಿ ಗೌತಮ ಕನ್ಯೆ ಅಂಜನಿಯ ಕಿವಿಯ ಮೂಲಕ ಆಕೆಯಲ್ಲಿ ಸ್ಥಾಪಿಸಿದ್ದರು. ಸಮಯಕ್ಕೆ ಸರಿಯಾಗಿ ಆ ಗರ್ಭದಿಂದ ಶಂಭುವು ಮಹಾಬಲ ಪರಾಕ್ ಮಹಾಬಲ ಪರಾಕ್ರಮ ಸಂಪನ್ನ ವಾನರ ಶರೀರವನ್ನು ಧರಿಸಿ ಜನ್ಮ ತಳೆದನು. ಅವನಿಗೆ ಹನುಮಂತ ಎಂಬ ಹೆಸರನ್ನು ಇಡಲಾಯಿತು. ಮಹಾಬಲಿ ಕಪೀಶ್ವರ ಹನುಮಂತನು ಶಿಶುವಾಗಿದ್ದಾಗ ಉದಯಿಸುತ್ತಿರುವ ಸೂರ್ಯಬಿಂಬವನ್ನು ಸಣ್ಣದಾದ ಒಂದು ಫಲವೆಂದು ತಿಳಿದು ನುಂಗಿಬಿಟ್ಟನು. ದೇವತೆಗಳು ಅವನನ್ನು ಪ್ರಾರ್ಥಿಸಿದಾಗ ಅವನು ಆ ಮಹಾಬಲಿ ಸೂರ್ಯನೆಂದು ತಿಳಿದು ಆ ಫಲವನ್ನು ಉಗುಳಿಬಿಟ್ಟನು. ಆಗ ದೇವರ್ಷಿಗಳು ಅವನು ಶಿವನ ಅವತಾರವೆಂದು ಅರಿತು ಅನೇಕ ವರಪ್ರದಾನ ಮಾಡಿದರು. ಅನಂತರ ಹನುಮಂತನು ಅತ್ಯಂತ ಹರ್ಷಿತನಾಗಿ ತನ್ನ ತಾಯಿಯ ಬಳಿಗೆ ಹೋಗಿ ಇದೆಲ್ಲ ವೃತ್ತಾಂತವನ್ನು ಆದರದಿಂದ ತಿಳಿಸಿದನು. ಮತ್ತೆ ತಾಯಿಯ ಅಪ್ಪಣೆಯನ್ನು ಪಡೆದು ಧೀರ ವೀರ ಕಪಿ ಹನುಮಂತನು ಸೂರ್ಯನ ಬಳಿಗೆ ಹೋಗಿ ಅವನಿಂದ ನಿರಾಯಾಸವಾಗಿ ಎಲ್ಲ ವಿದ್ಯೆಗಳನ್ನು ಕಲಿತುಕೊಂಡನು. ಅನಂತರ ರುದ್ರನ ಅಂಶ ಸಂಭೂತ ಕಪಿಶ್ರೇಷ್ಠ ಹನುಮಂತನು ಸೂರ್ಯನ ಅಪ್ಪಣೆಯಂತೆ ಸೂರ್ಯಾಂಶ ಸಂಭೂತ ಸುಗ್ರೀವನ ಬಳಿಗೆ ಹೋದನು. ಇದಕ್ಕಾಗಿ ಅವನಿಗೆ ತಾಯಿಯ ಅಪ್ಪಣೆಯು ದೊರಕಿತ್ತು. ಅನಂತರ ನಂದೀಶ್ವರನು ಭಗವಾನ್ ರಾಮನ ಸಂಪೂರ್ಣ ಚರಿತ್ರವನ್ನು ಸಂಕ್ಷೇಪವಾಗಿ ವರ್ಣಿಸಿ ಹೇಳಿದನು. ಮುನಿಯೇ, ಈ ಪ್ರಕಾರ ಕಪಿಶ್ರೇಷ್ಠ ಹನುಮಂತನು ಎಲ್ಲ ವಿಧದಿಂದ ಶ್ರೀರಾಮನ ಕಾರ್ಯವನ್ನು ಪೂರ್ಣಗೊಳಿಸಿ ನಾನಾ ಪ್ರಕಾರದ ಲೀಲೆಯನ್ನು ಮಾಡಿದನು. ಅಸುರರನ್ನು ಮರ್ದಿಸಿ ಭೂತಳದಲ್ಲಿ ರಾಮಭಕ್ತಿಯನ್ನು ಸ್ಥಾಪಿಸಿದನು ಮತ್ತು ಸ್ವತಃ ಭಕ್ತಾಗ್ರಣ್ಯನಾಗಿ ಸೀತಾರಾಮರನ್ನು ಸುಖಿಯಾಗಿಸಿದನು. ಆ ರುದ್ರಾವತಾರಿ ಐಶ್ವರ್ಯಶಾಲಿ ಹನುಮಂತನು ಲಕ್ಷ್ಮಣನಿಗೆ ಪ್ರಾಣದಾತನಾಗಿ ಸಂಪೂರ್ಣ ದೇವತೆಗಳ ಗರ್ವವನ್ನು ಕಳೆದು ಭಕ್ತರನ್ನು ಉದ್ಧಾರ ಮಾಡಿದನು. ಮಹಾವೀರ ಹನುಮಂತನು ಸದಾ ರಾಮಕಾರ್ಯದಲ್ಲಿ ತತ್ಪರನು, ಲೋಕದಲ್ಲಿ ರಾಮದೂತನೆಂದು ವಿಖ್ಯಾತನು, ದೈತ್ಯರ ಸಂಹಾರಕನು, ಭಕ್ತ ವತ್ಸಲನು ಆಗಿರುವನು. ಅಯ್ಯ, ಹೀಗೆ ನಾನು ಹನುಮಂತನ ಧನ, ಕೀರ್ತಿ, ಆಯಸ್ಸನ್ನು ಹೆಚ್ಚಿಸುವ ಎಲ್ಲ ಅಭೀಷ್ಟ ಫಲವನ್ನು ಕೊಡುವಂತಹ ಹನುಮಂತನ ಶ್ರೇಷ್ಠ ಚರಿತ್ರವನ್ನು ನಿನಗೆ ವರ್ಣಿಸಿರುವೆನು. ಈ ಚರಿತ್ರವನ್ನು ಭಕ್ತಿಪೂರ್ವಕ ಕೇಳುವವನು ಹಾಗೂ ಸಮಾಹಿತ ಚಿತ್ತನಾಗಿ ಬೇರೆಯವರಿಗೆ ಹೇಳುವವನು ಈ ಲೋಕದಲ್ಲಿ ಸಂಪೂರ್ಣ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮ ಮೋಕ್ಷವನ್ನು ಪಡೆದುಕೊಳ್ಳುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.